ನಮ್ಮ ಹಿರಿಯರು ನಿತ್ಯವೂ ಪಂಚಾಂಗವನ್ನ ನೋಡ್ತಿದ್ರು. ಪಂಚಾಂಗವನ್ನ ನೋಡುವಂಥದ್ದು ಅವರ ದಿನನಿತ್ಯದ ಜೀವನ ಚಟುವಟಿಕೆಯ ಒಂದು ಭಾಗವೇ ಆಗಿತ್ತು. ಪಂಚಾಂಗ, ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ ಈ ಐದೂ ಅಂಶಗಳನ್ನ ಸಂಧ್ಯಾವಂದನೆಯಲ್ಲೋ ಅಥವಾ ದೇವರ ಪೂಜಾ ಸಂಕಲ್ಪದಲ್ಲೋ ಹೇಳಿಯೇ ತೀರ್ತಿದ್ರು. ಯಾಕೆ ಹೇಳ್ತಿದ್ರು? ಹೀಗೆ ಹೇಳೋದ್ರಿಂದ ಏನಾದ್ರೂ ಪ್ರಯೋಜನ ಇದೆಯಾ? ಖಂಡಿತವಾಗಿಯೂ ಇದೆ. ನಮ್ಮ ಪೂರ್ವಿಕರು, ನಮ್ಮ ಭಾರತೀಯರು, ನಮ್ಮ ಹಿರಿಯರು ವೈಜ್ಞಾನಿಕ ಕಾರಣವಿಲ್ಲದೆ, ಯಾವುದೇ ಪ್ರಯೋಜನವಿಲ್ಲದೆ ಇಲ್ಲಿಯ ತನಕವೂ ಯಾವ ಪದ್ಧತಿ, ಯಾವ ಸಂಪ್ರದಾಯಗಳನ್ನು ಮಾಡಿಲ್ಲ. ಆದರೆ ಅದರ ಒಳಾರ್ಥ, ತಾತ್ಪರ್ಯ ನಮಗೆ ಗೊತ್ತಿಲ್ಲದೆ ನಾವು ಈಗ ಪರಿತಪಿಸ್ತಿದ್ದೀವಿ. ಇನ್ಫ್ಯಾಕ್ಟ್ ಈ ಪಂಚಾಂಗವನ್ನ ನೋಡುವುದಕ್ಕೂ ಬಹಳಷ್ಟು ಲಾಭಗಳಿವೆ, ಬಹಳಷ್ಟು ಪ್ರಯೋಜನಗಳಿವೆ. ಅದೇನು ನಾನ್ ಹೇಳ್ತೀನಿ ನೋಡಿ. ಪಂಚಾಂಗ ಅಂದ್ರೆ ಪಂಚಾಂಗಗಳು, ಐದು ಅಂಗಗಳು, ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ. ಈ ಪ್ರತಿಯೊಂದು ಅಂಶವನ್ನು ತಿಳಿಯೋದ್ರಿಂದ ಒಂದೊಂದು ಲಾಭಗಳು, ಒಂದೊಂದು ಲಾಭಗಳೇನು, ಬಹಳ ದೊಡ್ಡದಾದ ಲಾಭಗಳೇ ನಮಗಿದೆ. ಮನುಷ್ಯನಿಗೆ ಪ್ರತಿ ಕಾಲದಲ್ಲಿಯೂ ಬೇಕಾಗಿರುವುದೇ ಸುಖ, ಶಾಂತಿ, ಸಮೃದ್ಧಿ, ಸಂಪತ್ತು, ಉತ್ತಮ ಆರೋಗ್ಯ, ಒಳ್ಳೆಯ ವಾತಾವರಣ, ಒಳ್ಳೆಯ ಜೀವನ. ಇದೆಲ್ಲ ಪಂಚಾಂಗ ನೋಡುವ ಈ ಐದು ಅಂಶಗಳಿಂದ ಸಿಗುತ್ತೆ ಅಂದ್ರೆ ನೀವು ನಂಬ್ತೀರಾ? ಖಂಡಿತವಾಗಿಯೂ ನಂಬಲೇಬೇಕು. ತಿಥಿಯನ್ನ ತಿಳಿಯೋದ್ರಿಂದ, ಅಂದ್ರೆ ಪಂಚಾಂಗದಲ್ಲಿ ಬರುವಂತಹ ಮೊದಲನೆಯ ಅಂಶವೇ ತಿಥಿ. ಈ ತಿಥಿಯನ್ನ ತಿಳಿಯೋದ್ರಿಂದ ಮನುಷ್ಯನ ಸಂಪತ್ತು ವೃದ್ಧಿ ಆಗುತ್ತೆ. ಇನ್ನು ವಾರವನ್ನ ತಿಳಿಯೋದ್ರಿಂದ ಆಯಸ್ಸು ವೃದ್ಧಿಯಾಗುತ್ತೆ. ಮನುಷ್ಯನ ಆಯಸ್ಸು ಹೆಚ್ಚಾದಂತೆ ಅವನ ಆರೋಗ್ಯ ಸೌಖ್ಯವೂ ಕೂಡ ಸಮೃದ್ಧವಾಗಿರುತ್ತೆ. ಇನ್ನು ನಕ್ಷತ್ರವನ್ನ ತಿಳಿಯೋದ್ರಿಂದ, ಆಯಾ ದಿನದ ನಕ್ಷತ್ರ, ಆಯಾ ದಿನದಲ್ಲಿ ಯಾವ ನಕ್ಷತ್ರ ಇದೆ ಅಂತ ತಿಳಿಯೋದ್ರಿಂದ ಆತನ ಪಾಪ ಪರಿಹಾರವಾಗುತ್ತೆ. ಮನುಷ್ಯನಿಗೆ ಬೇಕಾಗಿರುವುದೇ ಅದು, ಪಾಪ ಪರಿಹಾರವಾಗಬೇಕು, ಉತ್ತಮ ಕೆಲಸಗಳು ತಮ್ಮ ಜೀವನದಲ್ಲಿ ನಡೆಯಬೇಕು. ಇದು ಆಯಾ ದಿನದ ನಕ್ಷತ್ರವನ್ನ ಕೇಳೋದ್ರಿಂದ, ತಿಳಿಯೋದ್ರಿಂದ ಸಾಧ್ಯವಾಗುತ್ತೆ. ಇನ್ನು ಮನುಷ್ಯನಿಗೆ ಬೇಕಾದಂತಹ ಮತ್ತೊಂದು ಉತ್ತಮ ಅಂಶ ಅಂದ್ರೆ ತಮಗಿರುವಂತಹ ಬಾಧೆಗಳು, ರೋಗಗಳು ನಿವಾರಣೆ ಆಗಬೇಕು ಅನ್ನೋದು. ರೋಗಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಸರಳವಾದಂತಹ ಸೂತ್ರ ಅಂದ್ರೆ ಆ ದಿನದ ಯೋಗ ಹೇಗಿದೆ ಅನ್ನೋದನ್ನ ತಿಳಿಯೋದು. ಇದು ಪಂಚಾಂಗದಲ್ಲಿ ಪ್ರತಿ ಅಂಶದಲ್ಲಿಯೂ ಯೋಗವನ್ನ ಅಳವಡಿಸಲಾಗಿರುತ್ತೆ. ಯೋಗವನ್ನ ತಿಳಿಯೋದ್ರಿಂದ ನಮ್ಮ ಸಕಲ ರೋಗಗಳು ನಿವಾರಣೆ ಆಗ್ತದೆ ಅನ್ನೋದು ಶಾಸ್ತ್ರದ ಮಾತು. ಇನ್ನು ಐದನೆಯ ಅಂಶ, ಕಡೆಯ ಅಂಶ ಕರ್ಣ. ಕರ್ಣವನ್ನ ತಿಳಿಯೋದ್ರಿಂದ ನಮ್ಮ ಪ್ರತಿ ಕಾರ್ಯಗಳು ಸಿದ್ಧಿಯಾಗುತ್ತೆ. ಅಂದ್ರೆ ಅಂದುಕೊಂಡಂತಹ ಕಾರ್ಯಗಳು ತಕ್ಷಣ ನೆರವೇರುತ್ತೆ, ವೇಗವಾಗಿ ನೆರವೇರುತ್ತೆ ಮತ್ತು ಅದರಿಂದ ಯಶಸ್ಸು ಸಹ ನಮಗೆ ಸಿಗತ್ತೆ. ಕರ್ಣವನ್ನ ತಿಳಿಯೋದ್ರಿಂದ ನಮ್ಮ ಕಾರ್ಯಗಳು ಸಿದ್ಧಿಯಾಗುತ್ತೆ. ಹೀಗೆ ಪಂಚಾಂಗದ ಐದು ಅಂಶಗಳನ್ನ ತಿಳಿಯೋದ್ರಿಂದ ಸಂಪತ್ತು ಪ್ರಾಪ್ತಿ, ರೋಗ ನಿವಾರಣೆ, ಪಾಪ ಪರಿಹಾರ, ಕಾರ್ಯಗಳು ಸಿದ್ಧಿ, ಆಯುಷ್ಯ ವೃದ್ಧಿ. ಇನ್ನೇನು ಬೇಕು ಹೇಳಿ ಮನುಷ್ಯನಿಗೆ? ಹಾಗಾಗಿ ಸಣ್ಣ ಅಂಶ, ಸಣ್ಣ ಕೆಲಸ, ಪಂಚಾಂಗವನ್ನ ತಿಳಿಯುವಂತಹ ಕಾರ್ಯ ನಿತ್ಯ ಜೀವನದಲ್ಲಿ ಇನ್ಮೇಲಾದ್ರೂ ನಾವು ಎಲ್ಲರೂ ಕೂಡ ಅಳವಡಿಸ್ಕೊಳ್ಳೋಣ. ಪಂಚಾಂಗವನ್ನ ನೋಡುವಂತಹ ಕೆಲಸವನ್ನ ನಿತ್ಯವೂ ತಪ್ಪದೆ ಮಾಡೋಣ. ಇದಾಗಿತ್ತು Ashwa Mandira ಈ ಹೊತ್ತಿನ ವಿಶೇಷ.
ಇನ್ನೊಂದು ಇಂಟ್ರೆಸ್ಟಿಂಗ್ ಸುದ್ದಿಯೊಂದಿಗೆ, ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಸನಾತನ ಧರ್ಮದ ಕಥನ ಹೊತ್ತು ನಾನ್ ನಿಮ್ ಮುಂದೆ ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ Ashwamandira.